ಅಲ್ಲಿ ಸಿಗ್ನದಲ್ಲಿ ಹೊಸ ಸಿಎಂ ಬರ್ತಾರಾ ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರಾ ಯಾಕೆ ನೀವು ರಾಜನಮೆಗೆ ಕೊಡ್ತೀರಾ ಅಂತ ಹೇಳ್ತೀರಾ ಯಾಕೆ ರಾಜನಮೆಗೆ ಕೇಂದ್ರ ಸರ್ಕಾರ ಆರೋಪ ಮಾಡ್ತೀರಾ ವಿಜೇಂದ್ರ ಮತ್ತು ಅಲ್ವಾ ವಿಜೇಂದ್ರ ಅವರ ಅಧ್ಯಕ್ಷಕರಿಗೆ ರಾಜನಮೆಗೆ ಕೊಡ್ಬೇಕು ಅಲ್ವಾ ಹಾ ಅವರು ಯಾಕೆ ನಮಗೆ ರಾಜನಮೆಗೆ ಕೇಳಿ ಬಿಟ್ ತಕ್ಕ ಕೊಡ್ಕೊಡಕಾಗಿದಾ ವಿಜೇಂದ್ರ ರಾಜನಮೆಗೆ ಕೊಡುಂದ್ರೆ ಕೊಡ್ಕೊಡಕಾಗುತ್ತಿರೆಯಾ ನಾನು ಹಾಗಾದರೆ ವಿಜಯೇಂದ್ರ ಅಧ್ಯಕ್ಷ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ ಕೊಟ್ಬಿಡ್ತಾರ ನಾಳೆ ಆರ್ಗ್ಯುಮೆಂಟ್ ನಡೀತದೆ ನಾಳೆ ಆರ್ಗ್ಯುಮೆಂಟ್ ಆಗಲಿ ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತಿದ್ದೆ ನನ್ನ ಪ್ರಕಾರ ನಮೇನು ಚೆಕ್ ಮಾಡಿದ್ವಲ್ಲ ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಎಮ್ ಎಲ್ ಸಿಗಳು ಸಂಸದರು ಎಲ್ಲರೂ ಕೂಡ ಭೇಟಿ ಮಾಡಿ ಕುಮಾರಸ್ವಾಮಿ ಮೇಲಿರ್ತಕ್ಕಂಥ ಸ್ಯಾಂಕ್ಷನ್ ಕೇಳಿದಾರಲ್ಲ ಅದನ್ನು ಒತ್ತಾಯ ಮಾಡ್ತಾರೆ ನಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು ಜೊಲ್ಲೆ ಮೇಲೆ ಕೇಳಿರ್ತಕ್ಕಂಥದ್ದು ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೇಳಿರ್ತಕ್ಕಂಥದ್ದು ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ ಅದನ್ನು ಕ್ಯಾಬಿನೆಟ್ ಸರ್ಕಾರ ಅದಕ್ಕೆ ಎಂಥದ್ದು ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳ್ತಾರೆ ಬಿಕಾಸ್ ಅವುಗಳೆಲ್ಲ ಕೇಸ್ಗಳಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕೋಕ್ಕೆ ಪೆಂಡಿಂಗ್ ಇದ್ದಾವೆ ನಮ್ಮ ಕೇಸಲ್ಲಿ ವಿಚಾರಣೆಯೇ ಆಗಿಲ್ಲ ಯಾವ್ದೆ ರಿಪೋರ್ಟ್ ಇಲ್ಲ ಎಚ್ಡಿ కుమార్ ಸ್ವಾಮಿ ಕೇಸನಲ್ಲಿ ವಿಚಾರಣೆಯಾಗಿ ಚಾರ್ಜಿಟ್ ಆಗಬೇಕು ಅದಕ್ಕೋಸ್ಕರ ಪ್ರಾಸಿಷುನ್ ಗೆ 퍼ಮಿಷನ್ ಕೋರಿತೆ ಇದೆ ಇದೆಲ್ಲ ನೊಳಿದು ಸಿದ್ಧರಾಮಯ್ಯನವರನ್ನ ಯಾ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್ ಸಿದ್ಧರಾಮಯ್ಯನವರನ್ನ ಯಾ ಟಾರ್ಗೆಟ್ ಮಾಡ್ತಿದ್ದಾರೆ ಐಕಮಂಡ್ನವರು ನನ್ನ ಮಿಲ್ಟ್ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಯವರು ಮತ್ತು ಜೆಡಿಎಸ್ ಕೌನ್ಸಿಲ್್ರು ಸೇರ್ಕೊಂಡ್ರು ಅವರು ಸೇರ್ಕೊಂಡ್ರು ನಮ್ಮ ಸರ್ಕಾರನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡಿ